ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಅಜಯ್ ದೇವ್ಗನ್ ನಟನೆಯ ಬಾಲಿವುಡ್ನ ರೇಡ್ ಎನ್ನುವಂಥ ಸಿನಿಮಾವನ್ನ ನೀವು ಗಮನಿಸಿರಬಹುದು. ಅದರಲ್ಲಿ ಅಜಯ್ ದೇವ್ಗನ್ IT officer ಆಗಿರ್ತಾರೆ. ರೇಡ್ ಮಾಡೋದಕ್ಕೆ ಅಂತ ಓರ್ವ ರಾಜಕಾರಣಿ ಹಾಗೆ ಉದ್ಯಮಿಯ ಮನೆಗೆ ಬರ್ತಾರೆ. IT ಅಧಿಕಾರಿಗಳು ನಿರೀಕ್ಷೆ ಇಟ್ಕೊಂಡಿರ್ತಾರೆ ಇವರ ಮನೆಯಲ್ಲಿ ಕೋಟಿ ಕೋಟಿಯಷ್ಟು ಅಕ್ರಮ ಹಣ ಸಿಗಬಹುದು ಅಂತ. ಆದರೆ ಮನೆಯೆಲ್ಲ ಹುಡುಕಾಡಿದ್ರು ಕೂಡ ಒಂದು ಬಿಡಿಗಾಸು ಸಿಗೋದಿಲ್ಲ. ಆಗ ಮನೆಯಲ್ಲಿದ್ದಂಥ ಅಜ್ಜಿ ಗೊಣಗ್ತಾ ಇರ್ತಾಳೆ, ಈ ಮನೆ ಬಹಳ ಚೆನ್ನಾಗಿತ್ತು, ಪಾಪಿ ನನ್ನ ಮಗ ಈ ಮನೆ ರಿನೋವೇಷನ್ ಮಾಡಿಬಿಟ್ಟು ಎಲ್ಲವನ್ನೂ ಕೂಡ ಹಾಳು ಮಾಡಿಬಿಟ್ಟ ಅಂತ. ಆಗ IT ಅಧಿಕಾರಿಗೆ ತಟ್ಟಂತ ಹೊಳೆದು ಬಿಡುತ್ತೆ, ರಿನೋವೇಷನ್ ಆಗಿದೆ ಅಂದ್ರೆ ಏನೋ ಎಡವಟ್ಟಾಗಿದೆ, ಹಣವನ್ನ ಗೋಡೆಯಲ್ಲಿ ಅಥವಾ ಬೇರೆ ಕಡೆಗಳಲ್ಲಿ ಅಡಗಿಸಿಟ್ಟಿರಬಹುದು ಅಂತ. ಹೀಗಾಗಿ ಎಲ್ಲೆಲ್ಲಿ ರಿನೋವೇಷನ್ ಆಗಿದೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಗೋಡೆಯನ್ನ ಪುಡಿ ಮಾಡಿ ಅಥವಾ ಗೋಡೆಯನ್ನ ಓಪನ್ ಮಾಡಿ ನೋಡಿದಾಗ ಹಣ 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 ಎಲ್ಲ ಕಡೆಗಳಲ್ಲೂ ಕೂಡ ಹಣ ನೆಲಕ್ಕೆ ಬೀಳೋದಿಕ್ಕೆ ಶುರುವಾಗತ್ತೆ. ಆ ರಾಜಕಾರಣಿ ಉದ್ಯಮಿ ಬೆಚ್ಚಿ ಬೀಳ್ತಾನೆ, ಇಷ್ಟೆಲ್ಲ ಸೆಕ್ಯೂರಿಟಿ ಮಾಡಿದ್ರು ಕೂಡ ಹಣವನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ವಲ್ಲ ಅಂತ. ಆತ ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನವನ್ನ ಪಡ್ತಾನೆ, IT ಅಧಿಕಾರಿಗಳನ್ನ ಹೆದರಿಸುವಂತ ಪ್ರಯತ್ನ. ಆದರೆ IT ಅಧಿಕಾರಿಗಳು ಯಾವ ಬೆದರಿಕೆಗೂ ಹೆದರದೆ ಅಷ್ಟೂ ಹಣವನ್ನು ಕೂಡ ಸೀಸ್ ಮಾಡ್ಕೊಂಡು ಹೋಗ್ತಾರೆ. ಸಿನಿಮಾದಲ್ಲಿ ನಾವೆಲ್ಲರೂ ಕೂಡ ನೋಡಿ ಅಚ್ಚರಿಗೊಳಪಟ್ಟಿದ್ವಿ, ಹೀಗೆಲ್ಲ ಆಗುತ್ತಾ ಅಂತ. ಆದ್ರೆ ಆ ಸಿನಿಮಾ ನೈಜ ಘಟನೆ ಆಧಾರಿತ ಸಿನಿಮಾ. ಸರ್ದಾರ್ ಇಂದರ್ ಸಿಂಗ್ ಎನ್ನುವಂತ ರಾಜಕೀಯ ಮುಖಂಡನೊಬ್ಬನಿದ್ದ, ಆತನ ಮನೆ ಮೇಲೆ ಆದಂತ IT raid ಅದು. ಆತ ಇಂದಿರಾ ಗಾಂಧಿ ಸಹಾಯವನ್ನ ಕೇಳೋದಕ್ಕೆ ಹೋಗಿರ್ತಾನೆ. ಆದ್ರೆ ಆ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯಿಂದಲೂ ಕೂಡ ಸಹಾಯ ಸಿಗೋದಿಲ್ಲ. ಆ ಸಿನಿಮಾ ಬಹಳ ಹಿಂದೆ ಬಂದಿತ್ತು, ಸೂಪರ್ ಡೂಪರ್ ಹಿಟ್ ಆದಂತ ಸಿನಿಮಾ. ಇದೀಗ ಹೆಚ್ಚು ಕಡಿಮೆ ಆ ಸಿನಿಮಾವನ್ನ ಹೋಲುವಂತಹ ಘಟನೆಯೇ ನಡೆದು ಹೋಗಿಬಿಟ್ಟಿದೆ. ಈ ಬಾರಿ ಆ ಪರಿಯಾದಂತಹ ಹಣ ಸಿಕ್ಕಿರೋದು ಕಾಂಗ್ರೆಸ್ನ MP ಆಗಿರುವಂತ dheeraj sahu ಮನೆಯಲ್ಲಿ. IT ಅಧಿಕಾರಿಗಳು ಎಂಟ್ರಿ ಕೊಟ್ಟು ಎಲ್ಲೆಲ್ಲೇ ಕೈ ಹಾಕ್ತಾರೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಹಣ, ಚಿನ್ನ ಇದೆಲ್ಲವೂ ಕೂಡ ಸಿಕ್ಕಿದೆ. ಸಿಕ್ಕಿದ್ದು ಬರೋಬ್ಬರಿ 353 ಕೋಟಿಯಷ್ಟು ಹಣ. 353 ಕೋಟಿ ಅಂದ್ರೆ ಅದು ಸಾಮಾನ್ಯವ? ಅದು ಓರ್ವ ವ್ಯಕ್ತಿಯ ಮನೆಯಲ್ಲಿ 353 ಕೋಟಿಯಷ್ಟು ಹಣ ಸಿಕ್ಕಿದೆ. ಬಂಧುಗಳ, ಒಂದು ಕಡೆಯಿಂದ ಜನ ಹೊತ್ತಿನ ತುತ್ತಿಗೆ ಪರದಾಡ್ತಾ ಇದ್ದಾರೆ. ಅದೆಷ್ಟೋ ಜನರಿಗೆ ಒಂದು 10 ಗುಂಟೆ ಜಾಗ ಇಲ್ಲ, ಅದೆಷ್ಟೋ ಜನ ಭೂಮಿಯ ಹಕ್ಕನ್ನ ಪಡ್ಕೊಂಡಿಲ್ಲ, ಅಂದ್ರೆ ಸರಿಯಾಗಿ ವಾಸ ಮಾಡೋದಕ್ಕೂ ಕೂಡ ಅವರಿಗೆ ಜಾಗ ಇಲ್ಲದಂತ ಪರಿಸ್ಥಿತಿ ಇದೆ. ಆ ದಿನ ದುಡಿದ್ರೆ ಮಾತ್ರ ಅವರು ಬದುಕು ಸಾಗಿಸಬಹುದು ಎನ್ನುವಂಥ ಪರಿಸ್ಥಿತಿ ಇದೆ. ಹಸಿವಿನಿಂದ ಈ ಕ್ಷಣಕ್ಕೂ ಕೂಡ ನಮ್ಮ ದೇಶದಲ್ಲಿ ಜನ ಸಾಯ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ಆದ್ರೆ ಇವರೆಲ್ಲರೂ ಕೂಡ ಅಕ್ರಮವಾಗಿ ಯಾರ್ಯಾರ್ದೋ ತಲೆ ಒಡೆದು ಹೇಗೇಗೋ ಸಂಪಾದನೆ ಮಾಡಿ ಯಾವ ರೀತಿಯಾಗಿ ಸಂಪತ್ತನ್ನ ಕೂಡಿಟ್ಟಿದ್ದಾರೆ ನೋಡಿ. ಬಂಧುಗಳೇ, ಈ IT raid ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿತ್ತು, ಹಣ ಸಿಕ್ಕಂತ ವಿಚಾರವೂ ಕೂಡ ಗೊತ್ತಿತ್ತು. ಈಗ ಹೊಸ ವಿಚಾರ ಏನಪ್ಪಾ ಅಂದ್ರೆ, ಈ dheeraj sahu Congress ಸಂಸದ ಇದ್ದಾನಲ್ಲ, ಈತನ ಮನೆಯ ನೆಲದ ಮೇಲೆ IT ಅಧಿಕಾರಿಗಳ ಕಣ್ಣು ಬಿದ್ದಿದೆ. ಅದು ಯಾಕಪ್ಪ ಅಂದ್ರೆ IT ಅಧಿಕಾರಿಗಳಿಗೆ ಬಲವಾದಂತ ಅನುಮಾನ ಬಂದಿದೆ, ನೆಲದ ಒಳಗಡೆ ಚಿನ್ನದ ಖಜಾನೆ ಇದೆ ಅಂತ. ಬೇಕಾದಷ್ಟು ಚಿನ್ನವನ್ನ ಅಡಗಿಸಿಡಲಾಗಿದೆ, ಇನ್ನೂ ಬೇಕಾದಷ್ಟು ಹಣವನ್ನ ನೆಲದ ಅಡಿಯಲ್ಲಿ ಅಡಗಿಸಿಡಲಾಗಿದೆ. ಈಗ ಹೊರಗಡೆ ಸಿಕ್ತಲ್ಲ 353 ಕೋಟಿ, ಅದರ ದುಪ್ಪಟ್ಟಷ್ಟು ನಗದು ಅಥವಾ ಅದರ ದುಪ್ಪಟ್ಟು ಮೌಲ್ಯದ ಚಿನ್ನ ನೆಲದ ಒಳಗಡೆ ಇದೆ ಎನ್ನುವಂತ ಅನುಮಾನ ಬಂದಿದೆ. ಹೀಗಾಗಿ ನೆಲವನ್ನ ಬಗೆಯುವಂತ ನಿರ್ಧಾರಕ್ಕೆ IT ಅಧಿಕಾರಿಗಳು ಬಂದಿದ್ದಾರೆ. ಹಾಗಾದ್ರೆ ಈ ಕಾಂಗ್ರೆಸ್ ಸಂಸದನಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅದನ್ನ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ಇಂತಹ ವಿಚಾರವನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗತ್ತೆ. ನಾವು ಮುಂದೆ ವೋಟ್ ಹಾಕುವ ಸಂದರ್ಭದಲ್ಲಿ, ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಬೇಕಲ್ಲ. ಹೀಗಾಗಿ ಇಂಥವನ್ನ ತಿಳ್ಕೊಳ್ಳೇಬೇಕಾಗತ್ತೆ. ಕೇವಲ ಕಾಂಗ್ರೆಸ್ ಸಂಸದ ಅಂತ ಅಲ್ಲ, ಅದೇ ಬಿಜೆಪಿ ಅಥವಾ ಇನ್ನೊಂದು ಪಕ್ಷ ಸರಿಯಾದ ರೀತಿಯಲ್ಲಿ ಒಂದಷ್ಟು ನಾಯಕರ ಮನೆ ಮೇಲೆ IT raid ಆದ್ರೆ ಅವರ ಮನೆಯಲ್ಲೂ ಕೂಡ ಇಷ್ಟು ಹಣ ಅಲ್ಲದೆ ಇದ್ರೂ ಕೂಡ ಒಂದಷ್ಟು ಹಣ ಅಂತೂ ಪತ್ತೆಯಾಗತ್ತೆ. ಜನಪ್ರತಿನಿಧಿಗಳು ಬೇರೆ ಬೇರೆ ಪಕ್ಷ ಅಷ್ಟೇ, ಹೆಸರಿಗೆ ಬೇರೆ ಬೇರೆ ಪಕ್ಷ, ಎಲ್ಲರೂ ಒಂದೇನೆ. ಅವರೆಲ್ಲರೂ ಕೂಡ ಜನರ ತಲೆ ಹೊಡೆದು ಈ ರೀತಿಯಾಗಿ ಸಂಪತ್ತನ್ನ ಕೂಡಿರ್ತಾನೆ ಹೋಗ್ತಾರೆ. ಒಂದು ಕಡೆಯಿಂದ ಬಡವರು ಬಡವರಾಗೇ ಉಳಿತಿದ್ದಾರೆ, ಇವರು ಮಾತ್ರ ಮಹಲಿನ ಮೇಲೆ ಮಹಲನ್ನ ಕಟ್ತಾ ಹೋಗ್ತಿದ್ದಾರೆ. ಓಕೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ಕೊಡ್ತೀನಿ. ಜೊತೆಗೆ ಈ IT raid ಆದಂತ ಹಣ ಮುಂದೇನಾಗುತ್ತೆ ಆ ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮೊದಲಿಗೆ ಈ dheeraj sahu ಯಾರು ಅಂತ ಚಿಕ್ಕದಾಗಿ ಹೇಳಿಬಿಡ್ತೀನಿ. dheeraj sahu ಓರ್ವ ಉದ್ಯಮಿ, ಅಂದ್ರೆ ಮದ್ಯ ತಯಾರಿಕೆ ಕಂಪನಿಯ ಉದ್ಯಮಿ. ಅಲ್ಲೂ ಕೂಡ ಜನರನ್ನು ಕುಡ್ಸಿ ಕುಡ್ಸಿ ಹಾಳು ಮಾಡುವಂತ ಬಿಸ್ನೆಸ್, ಜನರನ್ನು ಉದ್ಧಾರ ಮಾಡುವಂತ ಬಿಸ್ನೆಸ್ ಅಂತೂ ಅಲ್ವೇ ಅಲ್ಲ. ಇವರ ಅಪ್ಪನ ಕಾಲದಿಂದಲೂ ನಡೀತಾ ಇದೆ. ಇವರ ಸಹೋದರನು ಕೂಡ ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಂಡಂತವರು. ಈ dheeraj sahu ರಾಜಕೀಯ ವಿಚಾರವನ್ನು ನೋಡ್ತಾ ಹೋಗೋದಾದ್ರೆ ತುಂಬಾ ಚಿಕ್ಕ ವಯಸ್ಸಿಗೆ, ಅಂದ್ರೆ ವಿದ್ಯಾರ್ಥಿ ಆಗಿದ್ದಂಥ ಸಂದರ್ಭದಲ್ಲೇ ಕಾಂಗ್ರೆಸ್ನ ಯುವ ಘಟಕದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಂಥವ್ರು. ಅದಾದ ಬಳಿಕವೂ ಕೂಡ ಕಾಂಗ್ರೆಸ್ನಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ದಂಥವ್ರು. 2009ರಲ್ಲಿ ಇವ್ರನ್ನ ರಾಜ್ಯಸಭಾ ಮೆಂಬರ್ ಆಗಿ ನೇಮಕ ಮಾಡಲಾಯಿತು. ಅದಾದ ಬಳಿಕ ಪುನಃ ಪುನಃ ರಾಜ್ಯಸಭಾ ಸದಸ್ಯನಾಗಿ ಆಯ್ಕೆ ಆಗ್ತಿದ್ದಾರೆ. ಸದ್ಯಕ್ಕೆ ಇವರು ಕಾಂಗ್ರೆಸ್ನ ಸಂಸದ, ಜೊತೆಗೆ ಮದ್ಯ ತಯಾರಿಕೆ ಮಾಡುವಂತ ಬಹುದೊಡ್ಡ ಉದ್ಯಮಿ ಈ dheeraj sahu. ಈ dheeraj sahu ಸಂಬಂಧಪಟ್ಟ ಹಾಗೆ ಜಾರ್ಖಂಡ್, ಒಡಿಶಾ, ಪಶ್ಚಿಮ ಬಂಗಾಳ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ 10ಕ್ಕೂ ಹೆಚ್ಚು ಕಡೆಗಳಲ್ಲಿ IT ಅಧಿಕಾರಿಗಳು ರೇಡ್ ಮಾಡ್ತಾರೆ. ರೇಡ್ ಆಗಿದ್ದು ಡಿಸೆಂಬರ್ 6ನೇ ತಾರೀಕು, ಅದು ಮುಕ್ತಾಯ ಆಗಿದ್ದು ಬರೋಬ್ಬರಿ 6 ದಿನಗಳ ನಂತರ. ಭಾರತದ ಇತಿಹಾಸದಲ್ಲಿಯೇ ಪ್ರಪ್ರಥಮ ಬಾರಿಗೆ ಇಷ್ಟು ಸುದೀರ್ಘ ಅವಧಿಯವರೆಗೆ ರೇಡ್ ನಡೆದಿದೆ. ಇಷ್ಟೊಂದು ಹಣ ಸಿಕ್ಕಿದ್ದು ಕೂಡ ಭಾರತದ ಇತಿಹಾಸದಲ್ಲಿಯೇ ಪ್ರಪ್ರಥಮ ಬಾರಿಗೆ ಅದು 353 ಕೋಟಿ.
IT ಅಧಿಕಾರಿಗಳು ಎಂಟ್ರಿ ಕೊಟ್ಟಾಗ ಆರಂಭದಲ್ಲಿ ಏನೂ ಕೂಡ ಸಿಕ್ಕಿರ್ಲಿಲ್ಲ. ಅದಾದ ಬಳಿಕ ಒಂದೊಂದೇ ಕಡೆಗಳಲ್ಲಿ ಸರ್ಚ್ ಮಾಡೋದಕ್ಕೆ ಹೋದಾಗ IT ಅಧಿಕಾರಿಗಳೇ ಬೆಚ್ಚಿ ಬೀಳ್ತಾರೆ. ಕಾರಣ, ಬರೋಬ್ಬರಿ 30 ಕಪಾಟಿನಲ್ಲಿ 500 ರೂಪಾಯಿ ನೋಟಿನ ಕಂತೆ ಕಂತೆಯನ್ನ ಜೋಡಿಸಿಡಲಾಗಿತ್ತು. 30 ಕಪಾಟಿನಲ್ಲಿ 156 ಚೀಲದಲ್ಲಿ ಹಣವನ್ನ ಜೋಡಿಸಿಡಲಾಗಿತ್ತು. IT ಅಧಿಕಾರಿಗಳು ಬೆಚ್ಚಿ ಬೀಳ್ತಾರೆ. ಹೇಗಪ್ಪ ಇದನ್ನು ಎಣಿಸೋದು, ಹೇಗಿದನ್ನ ಲೆಕ್ಕ ಹಾಕೋದು ಅಂತ ಹೇಳಿ ಬರೋಬ್ಬರಿ 200 ಸಿಬ್ಬಂದಿಯನ್ನ ನೋಟು ಎಣಿಸೋದಕ್ಕೋಸ್ಕರ ಕರ್ಸ್ಕೊಳ್ತಾರೆ. 40ಕ್ಕೂ ಹೆಚ್ಚು ನೋಟು ಎಣಿಕೆ ಯಂತ್ರವನ್ನ ತರಿಸಿಕೊಳ್ಳಲಾಗುತ್ತೆ. ಒಂದಷ್ಟು ಯಂತ್ರಗಳಂತೂ ಹಣವನ್ನ ಎಣಿಸಿ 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 ಹಾಳಾಗಿ ಹೋಗಿ ಮೂಲೆ ಸೇರ್ಬಿಟ್ಟಿದ್ದಾವೆ. ಅಷ್ಟರ ಮಟ್ಟಿಗೆ ಹಣವನ್ನ ನಿರಂತರವಾಗಿ ಎಣಿಸುವಂತ ಪ್ರಕ್ರಿಯೆ ನಡೀತು. ಅಂತಿಮವಾಗಿ 6 ದಿನಗಳ ಬಳಿಕ IT raid ಮುಕ್ತಾಯ ಆಗುತ್ತೆ. IT ಅಧಿಕಾರಿಗಳು ಸುಸ್ತಾಗಿ ಹೋಗಿರ್ತಾರೆ. ಕೊನೆಯದಾಗಿ ಸಿಕ್ಕಂತ ಮೊತ್ತ ಅಂದ್ರೆ 500 ಕೋಟಿ ಮೀರಬಹುದು ಅಂತ ಲೆಕ್ಕಾಚಾರವನ್ನು ಹಾಕಿಕೊಳ್ಳಲಾಗಿತ್ತು. ಒಟ್ಟು 6 ದಿನಕ್ಕೆ ಇನ್ನೂ ಇರಬಹುದು. ಅವ್ರಿಗೆ ಸಿಕ್ಕಿರೋದು 353 ಕೋಟಿ 3 ಕೆಜಿಯಷ್ಟು ಚಿನ್ನ. ಇಷ್ಟೆಲ್ಲವೂ ಕೂಡ ಆಗಿದೆ ಸದ್ಯಕ್ಕೆ IT ಅಧಿಕಾರಿಗಳ ಕಾರ್ಯಾಚರಣೆಯಲ್ಲಿ. ಅದಾದ ಬಳಿಕ ಈಗ ಇರುವಂತಹ ಹೊಸ ವಿಚಾರ ಏನಪ್ಪ ಅಂದ್ರೆ, ನಾನು ಆರಂಭದಲ್ಲಿ ಹೇಳಿದ ಹಾಗೆ IT ಅಧಿಕಾರಿಗಳಿಗೆ ಬಲವಾದಂತ ಅನುಮಾನ ಬಂದಿದೆ. ಏಕಂದ್ರೆ ಅವ್ರದ್ದೇ ಆದಂತ ರೀತಿಯಲ್ಲಿ ಅನುಮಾನ ಬರುತ್ತೆ. ಮನೆಯ ನೆಲದ ಒಳಗಡೆ ಲೋಹರ್ದಗಾದಲ್ಲಿ ಅವರ ಮನೆ ಇದೆ, ಯಾರ್ದು dheeraj sahu ಮನೆ ಇದೆ. ಅಲ್ಲಿ ನೆಲದ ಒಳಗಡೆ ಚಿನ್ನದ ಖಜಾನೆ ಇದೆ ಎನ್ನುವಂತ ಬಲವಾದ ಅನುಮಾನ ಬಂದಿದೆ. ಹೀಗಾಗಿ ಹೈಟೆಕ್ ಗೆಜೆಟ್ ಅನ್ನ ಬಳಸಿ ಶೋಧ ಕಾರ್ಯಾಚರಣೆ ನಡೆಸೋದಕ್ಕೆ ನಿರ್ಧರಿಸಿದ್ದಾರೆ. ಜಿಯೋ ಸರ್ವೆಲೆನ್ಸ್ ಸಿಸ್ಟಮ್ ಅಂತ ಹೇಳಿ ಅದನ್ನ ಬಳಸ್ತಾ ಇದ್ದಾರೆ. ಅದು ಚಿನ್ನದ ಲೋಹ ಏನಾದ್ರೂ ನೆಲದ ಒಳಗಡೆ ಇತ್ತು ಅಂತಾದ್ರೆ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡುತ್ತೆ. IT ಅಧಿಕಾರಿಗಳು ಒಂದಷ್ಟು ಕಾನೂನು ಪ್ರಕ್ರಿಯೆ ಇರುತ್ತೆ, ಅನುಮತಿಯನ್ನು ಪಡಿಬೇಕಾಗತ್ತೆ. ಹೀಗಾಗಿ ಆ ಪ್ರಕ್ರಿಯೆ ಎಲ್ಲವೂ ಕೂಡ ನಡೀತಾ ಇದೆ. ಸದ್ಯದಲ್ಲೇ ಆ ಕಾರ್ಯಾಚರಣೆಯು ಕೂಡ ಆರಂಭ ಆಗುವಂತ ಸಾಧ್ಯತೆ ಇದೆ. ಚಿನ್ನದ ಖಜಾನೆ ಏನಾದ್ರೂ ಪತ್ತೆ ಆಯ್ತು ಅಂದ್ರೆ ಅದೆಷ್ಟು ಚಿನ್ನವನ್ನ ಅಡಗಿಸಿಟ್ಟಿದ್ದಾರೋ, ನೆಲದ ಒಳಗಡೆ ಇನ್ನದೆಷ್ಟು ನಗದು ಇರಬಹುದೋ ಗೊತ್ತಿಲ್ಲ. ಈಗಲೇ IT ಅಧಿಕಾರಿಗಳು ಬೆಚ್ಚ ಬಿದ್ದಿದ್ದಾರೆ ಇಷ್ಟೊಂದು ಹಣವನ್ನ ನೋಡಿ. ಇನ್ನು ಅದಿಷ್ಟು ನೋಡಿದ ಮೇಲೆ ಇನ್ನ ಏನು ಕಥೆಯೋ ಗೊತ್ತಿಲ್ಲ. ಈಗಲೇ ಇಷ್ಟು ಹಣವನ್ನ ಕ್ಯಾರಿ ಮಾಡೋದಿಕ್ಕೆ ಬರೋಬ್ಬರಿ 175 ಬ್ಯಾಗನ್ನು ತರಿಸ್ಕೊಂಡಿದ್ರು. ಕೊನೆಗೆ ಲಾರಿ ಒಳಗಡೆ ಅಷ್ಟು ಹಣವನ್ನ ತೆಗೆದುಕೊಂಡು ಹೋಗಿಬಿಟ್ಟಿದ್ದಾರೆ. 353 ಕೋಟಿಯಷ್ಟು ಹಣ. ಇನ್ನು ನೆಲದ ಒಳಗಡೆ ಅದೆಷ್ಟು ಪತ್ತೆಯಾಗುತ್ತೋ ಗೊತ್ತಿಲ್ಲ, ಅದೆಷ್ಟು ಜನರ ತಲೆ ಒಡೆದು ಸಂಪಾದನೆ ಮಾಡಿದ್ರೂ ಗೊತ್ತಿಲ್ಲ. ಸಹಜವಾಗಿ ಇದೆಲ್ಲವೂ ಕೂಡ ಇದೀಗ ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಕಾಂಗ್ರೆಸ್ ನಾಯಕರು ಆ ವ್ಯಕ್ತಿಗೂ ನಮಗೂ ಸಂಬಂಧ ಇಲ್ಲ ಅಂತ ಅಂತರ ಕಾಯ್ದುಕೊಳ್ಳುವಂತ ಪ್ರಯತ್ನ ಪಡ್ತಾ ಇದ್ದಾರೆ. ಆಗ ಟಿಕೆಟ್ ಕೊಡುವಾಗ ಸಂಬಂಧ ಇತ್ತು, ರಾಜ್ಯಸಭಾ ಮೆಂಬರ್ ಮಾಡುವಾಗ ಸಂಬಂಧ ಇತ್ತು, ಅವರಿಂದ ಫಂಡ್ ತೆಗೆದುಕೊಳ್ಳುವಾಗ ಸಂಬಂಧ ಇತ್ತು. ಈಗ ನಮಗೂ ಅವರಿಗೂ ಸಂಬಂಧ ಇಲ್ಲ ಅಂದ್ರೆ ಏನ್ ಹೇಳಬೇಕು? ಇನ್ನು ಬಿಜೆಪಿ ನಾಯಕರು ಸಹಜವಾಗಿ ಟೀಕಾ ಪ್ರಹಾರವನ್ನು ನಡೆಸ್ತಾ ಇದ್ದಾರೆ. ಹಾಗಂದ ಮಾತ್ರಕ್ಕೆ ಎಲ್ಲಾ ಬಿಜೆಪಿ ನಾಯಕರು ಸಾಚಗಳಂತಲ್ಲ. ಅವ್ರ ಮನೆ ಮೇಲೆ IT raid ಆದ್ರೆ ಇದು ಇಷ್ಟೇ ಹಣ ಪತ್ತೆ ಆಗಬಹುದೇನೋ ಒಂದಷ್ಟು ನಾಯಕರ ಮನೆಯ ಮೇಲೆ, ಗೊತ್ತಿಲ್ಲ. ಒಟ್ಟಾರೆಯಾಗಿ ಇದು ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಕೊನೆಯದಾಗಿ dheeraj sahu ಕೂಡ ಮಾತನಾಡಿದ್ದಾರೆ. ಈ ಹಣಕ್ಕೂ ಕಾಂಗ್ರೆಸ್ಗೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ, ಇದು ನಮ್ಮ ಫ್ಯಾಮಿಲಿ ಬಿಸ್ನೆಸ್ನ ಹಣ, ಇದೆಲ್ಲದಕ್ಕೂ ಕೂಡ ದಾಖಲೆ ಕೊಡ್ತೀನಿ ಎನ್ನುವಂತ ಮಾತನ್ನ dheeraj sahu ಹೇಳಿದ್ದಾರೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗಬಹುದು ಅಂತ. ಒಟ್ಟಾರೆಯಾಗಿ ಇಷ್ಟು ಹಣ ಸಿಕ್ಕಿದ್ದು ಅಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ. ಇದೆಲ್ಲವನ್ನು ಕೂಡ ನೋಡಿದಾಗ ಅದೇ ಬೇಜಾರಾಗೋದು. ಒಂದು ಕಡೆಯಿಂದ ಜನ ಹೊತ್ತಿನ ತುತ್ತಿಗೆ ಪರದಾಟ, ಇತ್ತ ನೋಡಿದ್ರೆ ಇವರ ಸಂಪಾದನೆ, ಇವರ ಸಂಪತ್ತು, ಏನು ಸಂಪತ್ತು ಇದು, ವೈಭವ! ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ನಿಜ ಜೀವನದಲ್ಲಿ ನೋಡುವ ರೀತಿಯಲ್ಲಿ ಆಗಿದೆ. ಮುಂದೆ ಏನಾಗುತ್ತೆ ಹಣ? ತುಂಬಾ ಜನರಿಗೆ ಇರುವಂತ ಡೌಟ್. IT raid ಆಯ್ತು, IT raid ಆಯ್ತು ಅಂತೀರಿ, ಇಡಿ ರೇಡ್ ಆಯ್ತು ಅಂತೀರಿ, ಮುಂದೆ ಏನಾಗುತ್ತೆ? ಈಗ IT raid ಆದಂಥ ಹಣವನ್ನ ಮೊದಲು ನೀಟಾಗಿ ಎಣಿಕೆ ಮಾಡಲಾಗುತ್ತೆ. ಎಣಿಕೆ ಮಾಡಿದ ನಂತರ ಅದನ್ನ ನೀಟಾಗಿ ಭದ್ರವಾಗಿ ಪೆಟ್ಟಿಗೆಯಲ್ಲಿ ಜೋಡಿಸಿಟ್ಟು ನೀಟಾಗಿ ಸೀಲ್ ಮಾಡಲಾಗುತ್ತೆ. ಒಂದಷ್ಟು ಸಾಕ್ಷಿ ಅಂತ ಹೇಳಿ ಸಹಿಯನ್ನು ಹಾಕಿಸಿಕೊಳ್ಳಲಾಗುತ್ತೆ. ಅಂದ್ರೆ ಅಲ್ಲಿ ಎಣಿಸುವ ಸಂದರ್ಭದಲ್ಲಿ ಇರ್ತಾರಲ್ಲ, ಇಂತಿಷ್ಟು ಹಣ ಅಂತ ನಾವು ನೋಡಿದ್ದೇವೆ ಅಂತ, ಅಂದ್ರೆ ಹಣ ಎಲ್ಲೂ ಎಡವಟ್ಟಾಗಬಾರ್ದು ಅಂತ ಹೇಳಿ. ಅದಾದ ಬಳಿಕ SBI ಶಾಖೆಗೆ ಆ ಹಣವನ್ನು ಕೊಂಡೊಯ್ಯಲಾಗುತ್ತೆ. ಅಂದ್ರೆ ಸರ್ಕಾರಿ ಬ್ಯಾಂಕ್ಗೆ, ಅಲ್ಲಿ ಸದ್ಯ SBI ಬ್ಯಾಂಕ್ಗೆ ತೆಗೆದುಕೊಂಡು ಹೋಗಿದ್ದಾರೆ. ಹಣವನ್ನು ತೆಗೆದುಕೊಂಡು ಹೋಗಿ ED ಇಲಾಖೆಯ ಅಕೌಂಟ್ ಇರುತ್ತಲ್ಲ, ಅಲ್ಲಿ ಠೇವಣಿ ಇಡಲಾಗುತ್ತೆ. ಆನಂತರ 180 ದಿನಗಳ ಕಾಲ ಟೈಮ್ ಇರುತ್ತೆ ಆದಾಯ ತೆರಿಗೆ ಅಧಿಕಾರಿಗಳಿಗೆ. ಅಂದ್ರೆ ED ಮಾಡಿದ್ರೆ ED ಅಧಿಕಾರಿಗಳು, IT raid ಮಾಡಿದ್ರೆ IT ಅಧಿಕಾರಿಗಳು. ಒಟ್ಟಾರೆ ಆ ಏಜೆನ್ಸಿಗೆ 180 ದಿನಗಳ ಕಾಲ ಟೈಮ್ ಇರುತ್ತೆ. ಆ 180 ದಿನಗಳಲ್ಲಿ ಇದು ಅಕ್ರಮ ಹಣ ಅಂತ ಅವರು ಪ್ರೂವ್ ಮಾಡಿ ಆ ಹಣವನ್ನ ಕೋರ್ಟ್ ಮುಂದೆ, ಅಂದ್ರೆ ಮುಂದಿನ ಪ್ರಕ್ರಿಯೆ ಕೋರ್ಟ್ಗೆ ಬಿಡಬೇಕಾಗತ್ತೆ. ಆ 180 ದಿನಗಳ ಒಳಗಡೆ ಈ dheeraj sahu ಅಥವಾ ಯಾರ ಮನೇಲಿ ಹಣ ಸಿಗುತ್ತೆ ಆ ವ್ಯಕ್ತಿ ದಾಖಲೆ ಸಹಿತ ತಂದು ಕೊಡಬೇಕಾಗತ್ತೆ. ನೋಡಿ, ಈ ಹಣದ ಮೂಲ ಹೀಗೆ, ಇಂಥ ಮೂಲದಿಂದ ನಂಗೆ ಈ ಹಣ ಬಂತು ಅಂತ ದಾಖಲೆಯನ್ನು ಕೊಡಬೇಕಾಗತ್ತೆ. ದಾಖಲೆ ಕೊಟ್ಟಿಲ್ಲ ಅಂತ ಆದರೆ ಆ ಹಣ ಸರ್ಕಾರದ ಆಸ್ತಿಯಾಗತ್ತೆ, ಸರ್ಕಾರದ ಖಜಾನೆಗೆ ಸೇರುತ್ತೆ. ಸರ್ಕಾರ ಆ ಹಣವನ್ನ ಈ ಆರೋಗ್ಯ ಸೇವೆಗೆ, ಶಿಕ್ಷಣ ಸೇವೆಗೆ, ಇನ್ನು ಯಾವುದೇ ಸೇವೆಗೆ ಬೇಕಾದರೂ ಆ ಹಣವನ್ನ ಬಳಸಬಹುದು. ಆ ಹಣ ಅಕ್ರಮ ಅಂತ ಸಾಬೀತಾದ ಬಳಿಕ ಕೇವಲ ಹಣವನ್ನು ವಶಪಡಿಸಿಕೊಳ್ಳೋದು ಮಾತ್ರ ಅಲ್ಲ, ಆ ಹಣಕ್ಕೆ ದಂಡವನ್ನು ಕೂಡ ವಿಧಿಸಲಾಗುತ್ತೆ. ಆ ವ್ಯಕ್ತಿ ದಂಡವನ್ನು ಕೂಡ ಕಟ್ಟಬೇಕಾಗತ್ತೆ. ಹಣವನ್ನ ಕಳ್ಕೊಳ್ಳೋದು ಮಾತ್ರವಲ್ಲದೆ ಆ ಹಣಕ್ಕೆ ಆ ವ್ಯಕ್ತಿ ದಂಡವನ್ನು ಕೂಡ ಪಾವತಿ ಮಾಡಬೇಕಾಗತ್ತೆ. ಅಪ್ಪಿತಪ್ಪಿ ಅಲ್ಲ, ಆ ಹಣಕ್ಕೆ ದಾಖಲೆ ಇದೆ ಅಂತಾದ್ರೆ ಆ ವ್ಯಕ್ತಿಗೆ ಹಣವನ್ನ ಹಿಂದಿರುಗಿಸಲಾಗುತ್ತೆ. ಇದು ಸಾಮಾನ್ಯವಾಗಿ ನಡೆಯುವಂತ ಪ್ರಕ್ರಿಯೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.